ಇವತ್ತು ನಾನು ಬಹಳ ಸಂತೋಷದಿಂದ ಭದ್ರಾ ಅಣೆಕಟ್ಟಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಭದ್ರಾ ತುಂಬಿದೆ ಭದ್ರಾ, ರೈತರ ಜೀವನ ಬಹಳ ಸುಭದ್ರವಾಗಿದೆ ಅನ್ನೋದಕ್ಕೆ ನಿಮ್ಮೆಲ್ಲರ ಧ್ವನಿಯೇ ಸಾಕ್ಷಿ. 5 ಜಿಲ್ಲೆಗಳಿಗೆ ಜೀವನಾಡಿ ಭದ್ರಾ. ಭದ್ರಾ ತುಂಬಿದ್ರೆ ನಮ್ಮ ಬಯಲು ಸೀಮೆಗೂ ಕೂಡ ಬಹಳ ಅನುಕೂಲ ಆಗ್ತದೆ. ಆದ್ರಿಂದ ನಿಮ್ಮೆಲ್ಲರ ಹೃದಯ ಶ್ರೀಮಂತಿಕೆಯಿಂದ ಈ ಒಂದು ಬಯಲುಸೀಮೆ ಜನರಿಗೂ ಕೂಡ ಅನುಕೂಲ ಆಗಿದೆ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ದೊಡ್ಡ ಇತಿಹಾಸ ಈ ಒಂದು ಅಣೆಕಟ್ಟಿಗೆ. ಸುಮಾರು 60 ವರ್ಷ ಆಗಿದೆ. 60 ವರ್ಷದ ಹಿಂದೆ ಈ ಯೋಜನೆಯನ್ನ ಕಾರ್ಯರೂಪಕ್ಕೆ ಈ ಅಣೆಕಟ್ಟೆಯನ್ನ ತಂದಿದ್ದಾರೆ. ಸೊ ಪಶ್ಚಿಮ ಘಟ್ಟದಿಂದ ಕುದುರೆ ಮಗ್ಗದಿಂದ ಈ ಒಂದು ಜಲಾಶಯಕ್ಕೆ 1945ರಲ್ಲಿ ಸಮೀಕ್ಷೆ ಮಾಡಿ 65ರಲ್ಲಿ ಕಾರ್ಯರೂಪಗೊಂಡು ಇದನ್ನು ಆಗಿನ ಸರ್ ಎಂ ವಿಶ್ವೇಶ್ವರಯ್ಯನವರು ಇದಕ್ಕೆ ಒಂದು ರೂಪವನ್ನು ಕೊಟ್ಟು ಇದು ಬಹಳ ಅನುಕೂಲ ಆಗಿದೆ. ನೀವೆಲ್ಲ ರೈತರು ಬಹಳ ಹುಮ್ಮಸ್ಸಿಂದ ಬಂದಿದ್ದೀರಿ. ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಪೆನ್ಷನ್ ಇಲ್ಲ, ರೈತನಿಗೆ ಲಂಚ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ. ಇಂಥ ರೈತರನ್ನ ಬದುಕಿಸ್ಬೇಕು ಅಂತೇಳಿ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಇತಿಹಾಸದಲ್ಲಿ, ಇಷ್ಟು ವರ್ಷಗಳ ಇತಿಹಾಸದಲ್ಲಿ ಜುಲೈ ತಿಂಗಳಲ್ಲೇ 3-4 ಬಾರಿ ಮಾತ್ರ ತುಂಬಿದೆ. ಮೊನ್ನೆ ತಾವೆಲ್ಲ ಗಮನಿಸಿದ್ದೀರಿ, ಕಾವೇರಿ ನೀರು ಜೂನ್ನಲ್ಲೇ ಹೋಗಿ ನಾನು ಸಿದ್ದರಾಮಯ್ಯನವರು ಕನ್ನಂಬಾಡಿ ಕಟ್ಟೆ, ಅದೊಂದು ಅನ್ನದ ತಟ್ಟೆ, ಅಲ್ಲಿ ಹೋಗಿ ಇವತ್ತು ನಾವು ಎಷ್ಟೋ 70-80 ವರ್ಷದ ಹಿನ್ನೆಲೆಯಲ್ಲಿ ಅದು ತುಂಬಿತ್ತು. 92 ವರ್ಷ ಆಗಿತ್ತು ಜೂನ್ನಲ್ಲಿ ತುಂಬಿ. ಅದಕ್ಕೆ ಹೋಗಿ ನಾವು ಇದೇ ರೀತಿ ಬಾಗಿನ, ಮೊದಲನೇ ಬಾಗಿನ ಅರ್ಪಿಸುವಂತ ಕೆಲಸ ಮಾಡಿದ್ದೇವೆ.